i <laughs> do

ఄలమరామవ మూలవ Бొేం మరాకరు కొళగాం వృకద banks, ఐభాాం, ములాదహగటిం ఴ఼ాటం పెంలరట ఎదాద Dios glimpse, సటూ వూ ట 겁니다 వాలే கொஞ்சோடு <laughs> చిన్న లేదు లేకుండా పడిపోతుంటారు గాడింగ్ ఎన్నో కట్టేశాడు దీని

胜利了。 we ఉన్నారు సాలు ఉన్నారు డబ్ ఉన్నారు డలో ఉన్నారు ఆచారీవులు కష్టపడే వాళ్ళు ఏమన్నారు గురించి మాట్లాడుతున్నారు ఏమంటే

வளகுடிக்கு சொத்து போடுறதுக்கு என்ன பண்ணலாம் கால் பாயிட் போடுறنا கூட வரணு தான பிராக்டிஸ்ல உச்சபுரி டிப்ளேஸ்ட் தallela சென்டர் வித் வளகுடிக்கு வளன் சன்டானுக்கு என்னென்றே வளரணோள நம்ம नंबर 100 संख्या के ऊपर लगा सरो रोंग वाली रोगाला काट को इनको पुलिस मतलब बल्लू को पार्टी मतलब का बल्ल कर्ण गोत्र बेटा हो मतलब बड़े-बड़े मतलब का कंधे रो फूलना का मौसम का అలదా ివచచమా� 5 23 23 24 36 00 Trustee बड़े बड़े किताबों के पास आएं एक्सपोर्ट की तरफ। पुलिस आए पुलिस आए वंदे पुलिस आए लो पौड़ोसे ये पौड़ोनाम तो रोडो ನಾನು ಬಂತು ನಾನು ಹೇಳಿದ್ನಲ್ಲ ಇದು ಎಲ್ಲ ಕೂಡ ಭೀಮಾ ಒಂದು ಕಡೆ ನಾನು ಅನಿವಾರ್ಯವಾಗಿ ಬಂದೆ ನಮ್ಮ ಗುರುಗಳು ಕಾಶಣ್ಣವರು ನನಗೆ ಗುರು ದಲಿತನಲ್ಲಿ ಕಾಶಣ್ಣವರು ನನಗೆ ಗುರು ನಾನು ಇದೇ ತಾಲೂಕಿನಲ್ಲಿಟ್ಟಿ ಇದೇ ತಾಲೂಕಿನಲ್ಲಿ ಬೆಳೆದು ಅನಿವಾರ್ಯ ಕಾರಣ ಕಡೆ ಹೋಗಿದ್ದೀವಿ ಆದ್ರೂ ಜನಪರವಾಗಿ ನಾವು ದಯವಿಟ್ಟು ನಾವು ಹೇಳುವಂತ ನಾವು ಮಾತಾಡುವಂತ ವಿಚಾರಗಳನ್ನ ನಿಮಗ ಅರಿಕತೆಯಲ್ಲೂ ಸಿಗಲ್ಲ ಸಿನಿಮಾಗಳಲ್ಲಿ ಸಿಗಲ್ಲ ಭಾಷಣಗಳಲ್ಲಿ ಸಿಗಲ್ಲ ಸೀರಿಯಲ್ಗಳಲ್ಲಿ ಸಿಗಲ್ಲ ವಿಡಿಯೋಗಳಲ್ಲಿ ಸಿಗಲ್ಲ ವಾಟ್ಸಪ್ಗಳಲ್ಲಿ ಸಿಗಲ್ಲ ಫೇಸ್ಬುಕ್ಗಳಲ್ಲಿ ಸಿಗಲ್ಲ ಯಾಕಂತ ಹೇಳಿದ್ರೆ ನಾವು ನಿಮ್ಮಂತ ತಾಯಿ ತಂದೆಯವರು ಹೊಟ್ಟೆಯನ್ನು ಹುಟ್ಟಿ ಇವತ್ತು ನಿಮ್ಮ ಮುಂದೆ ನಿಂತ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟ ನಿಮಗೆಲ್ಲ ನಮ್ಮ ಜನಾಂಗಕ್ಕೆ ನನ್ನ ಹೃತ್ಪೂರ್ವಕವಾದ ನಮಸ್ಕಾರ ಯಾಕೆ ಹೇಳ್ತಾ ಇದ್ದೀನಿ ಕೇಳಿದ್ರೆ ನಾವು ಒಂದು ಕಾಲದಲ್ಲಿ ನಿಮ್ಮ ತರವೇ ಕೂತ್ಕೊಂಡಿದ್ದೀವಿ ನಮಗ್ ಮನೆ ಇಲ್ಲ ಕೂತ್ಕೊಂಡಿದ್ವಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಫೀಸ್ ಕಟ್ಟಕ್ಕಾಗಿಲ್ಲ ಅಂತೇಳಿ ಕೂತ್ಕೊಂಡಿದ್ವಿ ನಮ್ಮ ಮನೆಗೆ ನೀರಿಲ್ಲ ಅಂತ ಕೂತ್ಕೊಂಡಿದ್ವಿ ನಮ್ಮ ಮನೆಗೆ ಕರೆಂಟ್ ಇಲ್ಲ ಅಂತ ಕೂತ್ಕೊಂಡಿದ್ವಿ ನಮ್ಗೆ ಉಳುಮೆ ಮಾಡೋದಕ್ಕೆ ಒಂದು ಎಕರೆ ಭೂಮಿ ಇಲ್ಲ ಅಂತ ಕೂತ್ಕೊಂಡಿದ್ವಿ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡೋದಕ್ಕೆ ಆಸ್ತಿ ಬೇಕು ಅಂತ ಕೂತ್ಕೊಂಡಿದ್ವಿ ಈ ತರ ಅನೇಕ ಹೋರಾಟಗಳಿಂದ ಕೂತ್ಕೊಂಡು ನಿಮ್ ತರಾನೇ ಬೆಳೆದು ನಾವು ನಿಮ್ ಮುಂದ್ಗಡೆ ಅವಕಾಶ ಆಯ್ತು ಅರ್ಥ ಆಯ್ತಾ ಬಂಧುಗಳೇ ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು ಈ ದೇಶದಲ್ಲಿ ಬಡವರಿಗೆ ಯಾ ರಾಜಕಾರಣಿ ಆಗ್ಲಿ ಯಾ ಐ ಪಿ ಎಸ್ ಆಗ್ಲಿ ಯಾ ಎಸ್ ಆಗ್ಲಿ ಯಾ ಪೊಲೀಸ್ ಇಲಾಖೆ ಆಗ್ಲಿ ಮೂವತ್ತು ಇಲಾಖೆಗಳಲ್ಲಿ ಯಾರು ಕೂಡ ನಿಮ್ಮ ಜೊತೆಗೆ ಸಿಗೋದಿಲ್ಲ ನಿಮ್ಮ ಕಷ್ಟ ಸುಖವನ್ನು ನೋಡುವ ಇಲ್ಲ ಅವರು ಸಂವಿಧಾನ ಪರವಾಗಿ ಅಧಿಕಾರ ಹೊಂದಿಕೊಂಡು ಅವರು ಮಕ್ಕಳು ಅವ್ರ ಮೊಮ್ಮಕ್ಕಳು ಅವರ ಆಸ್ತಿಗಳನ್ನು ಅಭಿವೃದ್ಧಿ ಮಾಡಿಕೊಳ್ಳಕ್ಕೆ ಅವ್ರ ಕಾರ್ಗಳು ತಕೊಳ್ಳಕ್ಕೆ ಅವ್ರ ಗಾಡಿಗಳು ತಕೊಳ್ಳಕ್ಕೆ ದೊಡ್ಡ ದೊಡ್ಡ ಟಿವಿಗಳು ಹಾಕೊಳ್ಳಕ್ಕೆ ದೊಡ್ಡ ದೊಡ್ಡ ಬಂಗಲಗಳನ್ನು ಕಟ್ಕೊಡೋದಕ್ಕೆ ಅಧಿಕಾರವನ್ನು ಚಲಾವಣೆ ಮಾಡ್ಕೊತ ಇದ್ದ ಇವತ್ತು ನಮ್ಗೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆಗಿದೆ ಒಬ್ಬ ಬಡವನನ್ನ ಒಂದು ಮನೆ ಬೇಕು ಅಂತ ಕೇಳೋದಕ್ಕೆ ಇಲ್ಲಿ ಬೀದಿನಲ್ಲಿ ಕೂತ್ಕೋಬೇಕಾ ನಮ್ಗೆ ನೀರಿಲ್ಲ ಅಂತ ಕೇಳೋದಕ್ಕೆ ಒಂದು ಬೀದಿನಲ್ಲಿ ಮಲ್ಲಿ ಕೂತ್ಕೋಬೇಕ ನಾವು ಓಟ್ಗಳನ್ನು ಹಾಕುವುದೇ ನಾವು ಜಾಸ್ತಿ ಜೊತೆಗೆ ಈ ದೇಶಕ್ಕೆ ಅನ್ನ ಕೊಡುವಂತ ಜನ ನಾವು ಬೆಳಗ್ಗೆ ಎದ್ರೆ ನಮ್ಗೆ ಬೇರೆ ಗೂಟಿಗಳಿಲ್ಲ ಬೇರೆ ಉದ್ಯೋಗಗಳಿಲ್ಲ ಯಾವ ರೈತನ ಕರಿತಾನ ಕೂಲಿಗೆ ಯಾವ ಶ್ರೀಮಂತನ್ ಕರೀತಾನೋ ಕೂಲಿಗೆ ಏನ್ ಕೆಲಸಕ್ಕ ಕರಿತಾನ ಕೂಲಿಗೆ ಅಂತ ನಾವು ಬೀದಿ ಬೀದಿನ ನೋಡ್ತಾ ಇರ್ತೀವಿ ಅಕ್ಕಪಕ್ಕ ಮನೆಗಳನ್ನ ಅವ್ರು ಕೇಳ್ತೀವಿ ಇವತ್ತು ಏನಮ್ಮ ಇವತ್ತು ಯಾರ್ ಕರೆದಿದ್ದಾರೆ ಹೋಗ್ತೀಯಾ ನಾನು ಬರ್ಬೋದಾ ಅಂತ ಕೇಳ್ತೀವಿ ಯಾವ ಮಟ್ಟದಲ್ಲಿದೆ ಈ ಸ್ವತಂತ್ರ ಅನ್ನೋದನ್ನ ದಯವಿಟ್ಟು ಅಕ್ಕ ತಂಗಿಯರು ಅರ್ಥ ಮಾಡ್ಕೊಳ್ಳಿ ನಮ್ಗಿನ್ನ ಸ್ವತಂತ್ರ ಬಂದಿಲ್ಲ ನಿಮ್ ಸ್ವತಂತ್ರ ಬರೋದು ನೀವು ಯಾವತ್ತು ಹೋರಾಟಗಳಿಗೆ ಸಿದ್ಧರಾಗ್ತೀರೋ ನಿಮ್ಮ ಹಕ್ಕುಗಳನ್ನು ಪಡ್ಕೊಳ್ಳೋದಕ್ಕೆ ನೀವು ಬೀದಿಗೆ ಗಿಡ ಅವತ್ತೇ ನಿಮ್ಗೆ ನಿಜವಾದಂತ ಸ್ವತಂತ್ರ ಸಿಗೋದು ಇವತ್ತು ಅರ್ಥ ಮಾಡ್ಕೊಳ್ಳಿ ಯಾಗ ಬಂದಿದ್ದೀರಿ ನೀವು ನಿಮಗ್ ಬೇರೆಯವ್ರ ತರ ಎಲ್ಲಾ ಆಸ್ತಿ ಪಾಸ್ತಿಗಳು ಇದ್ದಿದ್ರೆ ನಿಮಗ್ ಬೇರೆಯವರ ತರ ನೀವು ಬದುಕೋದಕ್ಕೆ ಅವಕಾಶ ಇದ್ದಿದ್ರೆ ನೀವು ಒಳ್ಳೆ ಮನೆ ಇದ್ದಿದ್ರೆ ಒಳ್ಳೆ ಮಗ ಹುಟ್ಟಿ ಅವನಿಗೆ ಒಂದ್ ಎರಡು ಎಕರೆ ಭೂಮಿ ಇದ್ದಿದ್ರೆ ಒಳ್ಳೆ ಮಗ ಹುಟ್ಟಿ ಅವನಿಗೆ ಒಂದು ಉದ್ಯೋಗ ಇದ್ದಿದ್ರೆ ಅಥವಾ ನಿಮ್ಗೆ ಮನೆಗಳಲ್ಲಿ ಕೊರತೆ ಎಂತರ ಇದ್ದಿದ್ರೆ ಇಲ್ಲಿಗೆ ಏನಕ್ಕೆ ಬರ್ತಾ ನೀವು ಬರ್ತಾ ಇದ್ರ ಆ ಕೊರತೆ ಇನ್ನ ಎಪ್ಪತ್ತೈದು ವರ್ಷ ಸ್ವತಂತ್ರದಲ್ಲಿ ನಮ್ಗಿದೆ ಯಾವ ಜಾತಿಯವರೇ ಆಗ್ಲಿ ಯಾವ ವರ್ಗದವರೇ ಆಗ್ಲಿ ಯಾವ ಭೂಮಾಲಿಕೇ ಆಗ್ಲಿ ಯಾವ ಶ್ರೀಮಂತನೇ ಆಗ್ಲಿ ಯಾವ ಸಾಹುಕಾರನೇ ಆಗ್ಲಿ ಯಾವ ರಾಜಕಾರಣಿ ಆಗ್ಲಿ ಈ ತರ ಬಂದು ಬೀದಿಗಳಲ್ಲಿ ಹೆಣ್ಣು ಮಕ್ಕಳನ್ನ ರ ಕೂಲಿಯವರನ್ನ ಅಣ್ಣ ತಮ್ಮಂದ ಹಾಕೊಂಡು ನ್ಯಾಯ ಬೇಕು ಚರಿತ್ರೆಯನ್ನು ನೀವು ನೋಡಿದ್ದೀರಾ ನೋಡಿಲ್ಲ ಅಲ್ಲ ಸತ್ಯನೇ ತಾನೆ ಎಲೆ ಅಡಿಕೆ ಕೇಳ್ಕೊಂಡು ತಿನ್ನುವ ಪರಿಸ್ಥಿತಿ ನಮ್ಗಿದೆ ಇವತ್ತು ದೊಡ್ಡ ದೊಡ್ಡ ಶ್ರೀಮಂತರಿಗೆ ಸಾರ್ಗಳ ಸ್ಟಾರ್ ಹೋಟ್ಲ್ ತಿನ್ನುವಾಗ ಇದು ಸರಿ ಇಲ್ಲ ಅಂತ ಹೇಳಿ ಅರ್ಥ ಅನ್ನ ಬಿಟ್ಟು ಬಿಡ್ತಾರೆ ಒಂದು ಊಟಕ್ಕೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ ಇನ್ನೊಬ್ಬ ವಿಡಿಯೋ ಒಬ್ಬ ಮಹಾನುಭಾವ ಹೇಳ್ತಾ ಇದ್ದ ನಾನು ಊಟಕ್ಕೆ ಅಂತ ಹೇಳಿ ವಿದೇಶಿಗಳಲ್ಲಿ ಹೋಗಿ ಊಟ ಮಾಡ್ಕೊಂಡ್ ಬರ್ತೀನಿ ನಾವು ಸಾಂಬಾರ್ ಸಾಂಬಾರು ಮನ್ ನಮ್ಮ ಮನೆಯಲ್ಲಿ ಇಲ್ಲ ಅಂತ ಹೇಳಿದ್ರೆ ಪಕ್ಕನ ಮನೆಗೆ ಎತ್ಕೊಂಡು ಹೋಗ್ತೀವಿ ಏನೋ ಒಂದು ಗಿಣ್ಯನ ಪಾಡೋ ಪ್ರದೇಶ ಸಾಂಬಾಧಿಕೆ ಸ್ವಲ್ಪ ಆಗಲಿ ಆ ಮಟ್ಟದಲ್ಲಿ ಇದ್ದೀವಿ ನಾವೆಂಥವ್ರಿಗೆ ಓಟ್ ಆಗ್ತಾ ಇದ್ದೀವಿ ದೊಡ್ಡ ದೊಡ್ಡ ಶ್ರೀಮಂತರಿಗೆ ದೊಡ್ಡ ದೊಡ್ಡ ಲ್ಯಾಂಡ್ ಮಾಫಿಗಳಿಗೆ ನೀವು ಆ ದೊಡ್ಡ ದೊಡ್ಡ ಬಂಡವಾಳ ಶಾಹಿಗಳಿಗೆ ಓಟ್ ಹಾಕ್ತಾ ಇದ್ದೀವಿ ಈ ಮುಳಭಾಗ ತಾಲೂಕಿನಲ್ಲಿ ಯಾರು ಪ್ರಜ್ಞಾವತ್ತಿನಲ್ಲ ಅಂತ ಈ ಜನ ತಿಳ್ಕೊಂಡಿದ್ದಾರೆ ಈ ಮುಳಗಲ್ ತಾಲೂಕಿನಲ್ಲಿ ವಿದ್ಯಾಭ್ಯಾಸ ಮಾಡಿರುವಂತವ್ರು ಯಾರು ಇಲ್ಲ ಅಂತ ಹೇಳ್ಕೊಂಡು ವಲಸೆ ಬಂದವ್ರಿಗೆ ಓಟ್ ಹಾಕಿ ಎಂ ಎಲ್ ಎಗಳನ್ನು ಮಾಡ್ತಾ ಇದ್ದಾರೆ ಅರ್ಥ ಮಾಡ್ಕೊಳ್ಳಿ ನಮ್ಮ ತಾಲೂಕಿನ ಪರಿಸ್ಥಿತಿ ಯಾವ ಪರಿಸ್ಥಿತಿಯಲ್ಲಿ ಅವರು ಮಾತಾಡ್ತಾ ಇದ್ದಾರೆ ನಿಮ್ಗೆ ದುಡ್ಡು ಕೊಡ್ತಾ ಇದ್ದಾರೆ ಬಿರಿಯಾನಿ ಪ್ಯಾಕೆಟ್ ಕೊಡ್ತಾರೆ ನೀವು ಅವತ್ತು ಖುಷಿ ಪಡ್ತೀರಿ ಓಟ್ ಹಾಕ್ತೀರಿ ನೀವು ಓಟ್ ಹಾಕಿರುವಂತ ಜನ ಇವತ್ತು ಯಾವ ತರ ಐಸಾರಾಮಿ ಜೀವನ ಮಾಡ್ತಾ ಇದ್ದಾರೆ ನೀವ್ಯಾಕೆ ಇಷ್ಟು ಬಡತನವಾಗಿ ಇಲ್ಲಿ ಕೂತಿದ್ದೀರಿ ಅರ್ಥ ಮಾಡ್ಕೋಬೇಕು ನೀವು ಅವ್ರಿಗೆ ಐದು ವರ್ಷದಲ್ಲಿ ಕೋಟಾ ಕೋಟಿ ರೂಪಾಯಿ ಸಂಪಾದನೆ ಮಾಡ್ತಾರೆ ನೀವು ಐವತ್ತು ವರ್ಷ ಆದ್ರೂ ಕೂಡ ಯೋಗ್ಯತೆ ಇರಲ್ಲ ಸರಿಯಾಗಿ ಮನೆ ಕಟ್ಕೊಳಕೆ ಚಂಬಿರಲ್ಲ ಕುಡಿಯಕ್ಕೆ ಒಳ್ಳೆ ಕುಡಿಯೋಕೆ ಯಾರಾದ್ರೂ ನೆಟ್ರ್ ಬಂದ್ರೆ ತಟ್ಟೆ ಇರಲ್ಲ ಹಾಕಕ್ಕೆ ಈ ಪರಿಸ್ಥಿತಿ ನಾವು ನಾವಿದ್ದೀವಿ ಈ ಪ್ರಜಾಪ್ರಭುತ್ವ ಈ ಸಂವಿಧಾನ ಯಾರು ಪರವಾಗಿದೆ ಅಂತ ನೀವು ಇವಾಗಾದ್ರೂ ಎಚ್ಚೆತ್ಕೊಂಡಿ ನೀವು ಒಬ್ಬೊಬ್ರು ಈ ವಿಚಾರಗಳನ್ನ ತಿಳ್ಕೊಂಡಂತ ನೀವು ಸಂಘ ಇವು ದೇಶದಲ್ಲಿ ದಲಿತ ಚಳವಳಿ ನಿಮಗೆ ಬಿಟ್ಟರೆ ಯಾವ ರಾಜಕೀಯ ಪಕ್ಷ ಇದ್ದು ನಿಮ್ಗೆ ಸಾಮಾಜಿಕ ನ್ಯಾಯ ಸಿಗೋದಿಲ್ಲ ನಿಮಗೆ ನೇರವಾಗಿ ಹೋಗುವಂತದ್ದು ದಲಿತಂಗರ್ಷ ಸಮಿತಿ ಒಂದೇ ಒಂದು ದಲಿತ ಸಮಿತಿ ಇಲ್ಲ ಅಂತ ಹೇಳಿದ್ರೆ ನಮ್ಮನ್ನು ಬೇಕಾದ್ರೆ ಬೇರೆ ಕಡೆ ಕಳ್ಸು ಬಿಡ್ತಾ ಇದ್ರ ಏನೋ ವರ್ಷ ದಲಿತಂಗರ್ಷ ಸಮಿತಿ ತಾಯಿ ತರ ನಮ್ಮನ್ನ ಒಂದು ಏನು ಕೋಳಿ ಮಕ್ಕಳನ್ನ ಮೇಲೆ ಹೆಂಗೆ ರೆಕ್ಕೆಗಳ ಕೆಳಗಡೆ ಇಟ್ಕೊಳ್ಳುತ್ತೋ ಆ ತರ ಈ ಭೂಮಾಲಿಕರ ಪರವಾಗಿ ಭೂಮಾಲಿಕರ ವಿರುದ್ಧವಾಗಿ ಕನ್ವತ್ತರ ವಿರುದ್ಧವಾಗಿ ನಮ್ಮನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ಪಟ್ಟಂತ ಸಂವಿಧಾನ ನಮ್ಮನ್ನು ಕಾಪಾಡ್ಕೊಡ್ತಾ ಇತ್ತು ಹೌದಾ ಅಲ್ವಾ ಆ ಸಂವಿಧಾನ ಇಲ್ಲ ಅಂತ ಹೇಳಿದ್ರೆ ನಮ್ಮನ್ನ ಬೇರೆ ಕಡೆ ಕಳ್ಸಿ ಬಿಡ್ತಾ ಇದ್ವಿ ಹತ್ತುಪುರುಷರು ದಲಿತರು ಇಲ್ಲಿ ನಿಮಗೆ ನೆಲ ಇಲ್ಲ ನೀವು ಪಕ್ಕದ ರಾಜ್ಯಕ್ಕೆ ಹೋಗಿ ಅಥವಾ ಪಕ್ಕದ ವಿದೇಶಕ್ಕೆ ಹೋಗ್ಬಿಡಿ ಅಂತ ಹೇಳಿ ಕಳ್ಸಿಕೊಂಡು ಕೊಡ್ತಾ ಅಂತ ಪರಿಸ್ಥಿತಿನಲ್ಲಿ ನಾವು ಈ ಬ ಈ ದೇಶದಲ್ಲಿ ಬದುಕ್ತಾ ಇದ್ದೀವಿ ಈ ರಾಜ್ಯದಲ್ಲಿ ಬದುಕ್ತಾ ಇದ್ದೀವಿ ದಯವಿಟ್ಟು ಅಕ್ಕ ತಂಗಿಯರು ಇವತ್ತೇನು ಬಂದಿದ್ದೀರೋ ನಿಜವಾದಂತ ಬಡವರು ನೀವು ನಿಜವಾದಂತ ನಿಮ್ಮ ಸ್ವಾಭಿಮಾನಿ ಸ್ವಾಭಿಮಾನಿಗಳು ನೀವು ದಯವಿಟ್ಟು ಹಳ್ಳಿಗಳಲ್ಲಿ ಅಂಬೇಡ್ಕರ್ ವಿಚಾರಗಳ ಬಗ್ಗೆ ದಲಿತ ಸಂಘ ಸಂಸ್ಥೆಯನ್ನು ಕಟ್ಟ್ರಿ ಮನೆ ಮನೆಗೂ ಹೇಳ್ರಿ ಅಕ್ಕ ಪಕ್ಕದಲ್ಲಿ ಹೇಳ್ರಿ ನಿಮಗ್ ಬಿಡುವಿದ್ದಾಗ ಒಂದ್ ಹೋಗಿರಿ ಅಲ್ಲಿ ಕಾಫಿ ಕುಡಿಲಿ ನೀರ್ ಕೊಡಿಲಿ ದಲಿತ ಸಂಘ ಕಟ್ಟಬೇಕು ಅಂತ ಹೇಳ್ರಿ ಇಲ್ಲ ಅಂತ ಹೇಳಿದ್ರೆ ನೀವು ನಮ್ಗೆ ಉಳಿಗಾಲೇ ಇಲ್ಲ ಈ ದೇಶದಲ್ಲಿ ನಮ್ಗೆ ಬೇಕಾದ್ರೆ ಈಗಿರುವಂತ ಟೆಕ್ನಾಲಜಿನಲ್ಲಿ ಸಪ್ರೇಟ್ ಆಗಿ ದಲಿತರಿಗೆ ಒಂದು ಕಾಯಿಲೆಯನ್ನು ಸೃಷ್ಟಿ ಮಾಡಿಕೊಡ್ತಾನೆ ಕೊರೆಯನ್ನ ಸೃಷ್ಟಿ ಮಾಡಿದ್ರಲ್ಲ ಆತರ ಕೊರೆಯನ್ನ ತರ ಒಂದು ಕಾಯಿಲೆಯಿಂದ ದಲಿತರಿಗೇ ಆ ಕಾಯಿಲೆ ಬೇರೆ ಯಾರಿಗೂ ಬರಬಾರ್ದು ಆತರ ಸೃಷ್ಟಿ ಮಾಡಿ ನಮ್ಗೆ ಬ್ಯಾಕ್ಟೀರಿಯಾಗಳನ್ನು ಬಿಟ್ಟು ಬಿಟ್ಟು ಸಾಯಸಾಕ್ತ ಯಾಕಂತ ಹೇಳಿದ್ರೆ ನಾವು ದಲಿತರು ಅಸ್ಪೃಶ್ಯರು ಈ ದೇಶದಲ್ಲಿ ಬರ್ತಂಗಿಲ್ಲ ಅಲ್ಲ ಅದಕ್ಕೋಸ್ಕರ ಆ ಪರಿಸ್ಥಿತಿ ತರ್ತಾರೆ ನಿಮ್ಮನ್ನ ಆವತ್ತು ಕಾಪಾಡೋದನ್ನ ಏನಂತ ಹೇಳಿದ್ರೆ ಲಲಿತ ಸಂಘರ್ಷ ಸಮಿತಿ ಮಾತ್ರನೇ ಕಾಪಾಡೋದು ನಿಮ್ಮ ಆರೋಗ್ಯಕ್ಕಾಗಿ ಹೋರಾಟ ಮಾಡೋದಂತ ಹೇಳಿದ್ರೆ ಲಲಿತ ಸಂಘರ್ಷ ಸಮಿತಿ ಮಾತ್ರ ಅಂಬೇಡ್ಕರ್ ಸಂವಿಧಾನ ಎಲ್ಲಿವರೆಗೂ ಇರುತ್ತೋ ಈ ದೇಶದಲ್ಲಿ ನಿಮ್ಮನ್ನು ಯಾರು ಮುಟ್ಟೋದಕ್ಕೆ ಬರೋದಿಲ್ಲ ಧೈರ್ಯ ತಂದುಕೊಳ್ಳಿ ಲಲಿತ ಸಂಘರ್ಷ ಸಮಿತಿಯನ್ನು ನಂಬ್ಕೊಳ್ಳಿ ಭೂಜಾ ಕೊಟ್ಕೊಳ್ಳಿ ಕೈ ಮೇಲೆ ಕೆತ್ತಿ ಅಂತ ಹೇಳಿ ಯಾವುದೇ ಕಚೇರಿಗೆ ಹೋದ್ರು ಯಾವುದೇ ಟೇಸ್ಗೆ ಹೋದ್ರು ಯಾವುದೇ ರಾಜಕಾರಣಿ ಹತ್ರ ಹೋದ್ರು ಅಂಬೇಡ್ಕರ್ ವಿಚಾರವನ್ನು ಹೇಳಿ ಅಲ್ಲೇ ಸೃಷ್ಟಿ ಆಗುತ್ತೆ ನಿಮ್ಗೆ ನ್ಯಾಯ ಎಲ್ಲಿ ಸೃಷ್ಟಿಯಾಗುತ್ತೆ ಅಂಬೇಡ್ಕರ್ ವಿಚಾರವನ್ನು ನೀವು ಹೋದಾಗ ಅಲ್ಲೇ ಸೃಷ್ಟಿಯಾಗುತ್ತೆ